ರಾಜ್ಯ ಕಮಲ ಪಡೆಗೆ ಟಿಕೆಟ್ ಟಿಕೆಟ್ ವಂಚಿತರ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಚುನಾವಣೆ ಹೊತ್ತಲ್ಲೇ ಬಿಜೆಪಿ ಶಾಕ್ ನೀಡ್ತಾರಾ ಪ್ರಭಾವಿ ನಾಯಕರು ಅನ್ನುವಂತ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಬಹಳಷ್ಟು ಜನ ಆಕಾಂಕ್ಷಿತರು ಇದ್ರು, ಕೆಲವು ಕಡೆಯಲ್ಲಿ ಟಿಕೆಟ್ ಮಿಸ್ ಆಗಿದೆ, ಕೆಲವು ಕಡೆಯಲ್ಲಿ ಟಿಕೆಟ್ ಮಿಸ್ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಈಗ ಆ ವಂಚಿತರು ಏನು ಮಾಡ್ತಾರೆ ಅನ್ನೋದೇ ಪ್ರಶ್ನೆ. ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಸೇರ್ತಾರಾ DV SadanandaGowda ಅನ್ನುವಂತ ಅನುಮಾನ ಇದೆ. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಕಣಕ್ಕಿಳಿತಾರ ಡಿವಿಎಸ್ ಅನ್ನುವಂತ ಪ್ರಶ್ನೆ. ಸದಾನಂದ ಗೌಡರಿಗೆ ಕೈ ಟಿಕೆಟ್ ನೀಡುವ ಬಗ್ಗೆ ದೆಹಲಿ ಮಟ್ಟದಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಇವತ್ತು ಅಥವಾ ನಾಳೆ ಎರಡನೇ ಪಟ್ಟಿ ರಿಲೀಸ್ ಮಾಡಲಿದೆ ಕಾಂಗ್ರೆಸ್. ವಲಸಿಗಗೆ ಟಿಕೆಟ್ ನೀಡಿ ಬಿಜೆಪಿಗೆ ಕೌಂಟರ್ ಕೊಡೋಕೆ ಪ್ಲಾನ್ ಏನಾದ್ರೂ ಮಾಡಿದ್ಯಾ ಕಾಂಗ್ರೆಸ್? ತಮ್ಮಲ್ಲೇ ಆಕಾಂಕ್ಷಿಗಳಿದ್ರು ಕೂಡ ಹೆಸರು ಅಂತಿಮಗೊಳಿಸಿಲ್ಲ ಇನ್ನೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್. ವಲಸಿಗರ ನಡೆಯನ್ನ ನೋಡಿ ಮುಂದಿನ ನಿರ್ಧಾರಕ್ಕೆ ಕಾಂಗ್ರೆಸ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ನೋಡಿ, ಪ್ರತಿ ಬಾರಿಯೂ ಕೂಡ ಲೋಕಸಭಾ ಚುನಾವಣೆ ಆಗಿರ್ಬೋದು, ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಮೊದಲಿಗೆ bjp ಪಟ್ಟಿ ರಿಲೀಸ್ ಆದ್ಮೇಲೆ ಕಾಂಗ್ರೆಸ್ ತನ್ನ ಪಟ್ಟಿಯನ್ನ ಅನೌನ್ಸ್ ಮಾಡುತ್ತೆ. ಕಾರಣ ಬಿಜೆಪಿಯ ಅಸಮಾಧಾನಿತರ ನಡೆಗೇನಾಗಿರುತ್ತೆ, ಟಿಕೆಟ್ ವಂಚಿತರ ನಡೆಗೇನಾಗಿರುತ್ತೆ, ವರ್ಚಸ್ಸಿರುವಂತ ನಾಯಕರುಗಳಿಗೆ ಏನಾದ್ರೂ ಪಕ್ಷ ತೊರೆಯುವಂತ ಮನಸ್ಸನ್ನ ಮಾಡಿದ್ರೆ ಅವರನ್ನ ಸೆಳೆಯುವ ಪ್ರಯತ್ನ ಮಾಡಿ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಕಾಂಗ್ರೆಸ್ನ ಪ್ಲಾನ್ ಆಗಿದೆ. ಈಗ ಪ್ರಮುಖವಾಗಿ ಸದಾನಂದ ಗೌಡರ ವಿಚಾರದಲ್ಲೂ ಕೂಡ ಅದೇ ಆಗ್ತಾ ಇರೋದು. bjp ಈ ಬಾರಿ ಟಿಕೆಟ್ ಅನ್ನ ನೀಡಿಲ್ಲ. ಆ ಒಂದು ಅಸಮಾಧಾನ, ಆ ಒಂದು ಬೇಸರ ಸದಾನಂದ ಗೌಡ್ರಿಗೂ ಕೂಡ ಇದೆ. ಹಾಗಾಗಿ ಪಕ್ಷ ತೊರೆಯುವಂತ ಸಾಧ್ಯತೆ ಇದೆ. ಅವರ ಇತ್ತೀಚಿನ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ ಪಕ್ಷವನ್ನ ಬಿಡ್ತಾರಾ ಅನ್ನುವಂತ ಪ್ರಶ್ನೆಗೆ ಹೆಚ್ಚಾಗಿ ಕಾಡ್ತಾ ಇದೆ. ಅವರು ಕೂಡ ಒಪ್ಕೊಂಡಿದ್ದಾರೆ, ಕಾಂಗ್ರೆಸ್ನವರ ಜೊತೆಗೆ ಮಾತುಕತೆ ಆಗ್ತಿರೋದು ಹೌದು, ನಿರ್ಧಾರ ಮಾಡಿಲ್ಲ, ಯೋಚನೆ ಮಾಡಿ ನನ್ನ ನಿರ್ಧಾರವನ್ನ ಇನ್ನೆರಡು ದಿನಗಳಲ್ಲಿ ತಿಳಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಈಗ ಪ್ರಮುಖವಾಗಿ ಮೈಸೂರಿಂದ ರಾಜವಂಶಸ್ಥ ಯದುವೀರ್ಗೆ bjp ಟಿಕೆಟ್ ಅನ್ನ ನೀಡಿದೆ. ಅದಕ್ಕೆ ತಕ್ಕಂಗೆ ವರ್ಚಸ್ಸಿರುವಂತ ಒಬ್ಬ ನಾಯಕನಿಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ಅಲ್ಲಿ ಅನೌನ್ಸ್ ಅನ್ನ ಮಾಡ್ಬೇಕಾಗತ್ತೆ. ಯತೀಂದ್ರ ಅವರ ಹೆಸರು ಕೇಳ್ತಾ ಇದ್ರೂನು ಸಿದ್ದರಾಮಯ್ಯನವರು ಬಿಲ್ಕುಲ್ ನನ್ನ ಮಗನನ್ನ ಎಲೆಕ್ಷನ್ಗೆ ನಿಲ್ಸದೇ ಇಲ್ಲ ಅಂತ ಹೇಳಿದ್ದಾರೆ. ಲಕ್ಷ್ಮಣ್ ಅವರ ಹೆಸರು ಸದ್ಯದ ಮಟ್ಟಿಗೆ ಅಲ್ಲಿ ಓಡಾಡ್ತಾ ಇದ್ರೂನು ಕೂಡ ಕೆಲವರು ಬೇಡ, ಆ ಭಾಗದಲ್ಲಿ ಅವರಂತ ವರ್ಚಸ್ಸನ್ನ ಇಟ್ಕೊಂಡಿಲ್ಲ, ಅವರು ಒಳ್ಳೆ ವಾಕ್ಚಾತುರ್ಯವನ್ನ ಹೊಂದಿದ್ದಾರೆ, ಆದ್ರೆ ಸ್ಥಳೀಯ ಮಟ್ಟದಲ್ಲಿ ಅಷ್ಟು ಪ್ರಭಾವಿತರಾಗಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಸದಾನಂದ ಗೌಡ್ರು ಒಂದು ವೇಳೆ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಬರೋದಾದ್ರೆ ಮೈಸೂರಿಂದ ಅವರಿಗೆ ಟಿಕೆಟ್ ಕೊಡಬಹುದಲ್ವಾ? ಒಕ್ಕಲಿಗ ಸಮುದಾಯದ ಮತಗಳು ಕೂಡ ಅಲ್ಲಿ ಹೆಚ್ಚಾಗಿ ಇದೆ, ಹಾಗಾಗಿ ಇವ್ರಿಗೆ ಟಿಕೆಟ್ ಕೊಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ.
bjp ಯ ವೋಟ್ಗಳು ಕೂಡ ಡಿವೈಡ್ ಆಗತ್ತೆ, ವರ್ಚಸ್ಸಿನ ಆಧಾರದ ಮೇಲೂ ಕೂಡ ವೋಟ್ ಬೀಳತ್ತೆ, ಸಮುದಾಯದವಾರು ಕೂಡ ವೋಟ್ ಬೀಳುತ್ತೆ ಅನ್ನುವಂಥ ಲೆಕ್ಕಾಚಾರವನ್ನ ಕಾಂಗ್ರೆಸ್ ಹಾಕಿಕೊಂಡಿದೆ. ಹಾಗಾಗಿ ಸದಾನಂದ ಗೌಡ್ರ ನಿರ್ಧಾರ ಏನಾಗಿರುತ್ತೆ, ನಿಲುವು ಏನಾಗಿರುತ್ತೆ, ಕಾಂಗ್ರೆಸ್ಗೆ ಬರೋದಕ್ಕೆ ಒಪ್ಕೊಳ್ತಾರಾ, ಒಂದು ವೇಳೆ ಟಿಕೆಟ್ ಅನ್ನ ಕೊಡ್ತೀವಿ ಅಂತಂದ್ರೆ ಒಪ್ಕೊಳ್ತಾರಾ, ಈ ಪ್ರಶ್ನೆಗಳು ಕೂಡ ಇದೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಮಾಡಿದ್ದು ಇದೇ ಕೆಲಸವನ್ನ, ಒಂದೇ ಸಿದ್ಧಾಂತವನ್ನ ಒಗ್ಗಿಕೊಂಡಿದ್ರು ಒಪ್ಪಿಕೊಂಡಿದ್ರು ಕೂಡ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂಥ ಒಂದೇ ಕಾರಣಕ್ಕೆ, ಮೂಲೆ ಗುಂಪು ಮಾಡ್ತಿದ್ದಾರೆ ಅನ್ನುವಂಥ ಒಂದೇ ಕಾರಣಕ್ಕೆ ಕಾಂಗ್ರೆಸ್ಗೆ ಬರ್ತಾರೆ, ಎಲೆಕ್ಷನ್ಗೆ ನಿಂತ್ಕೊಳ್ತಾರೆ, ಲೋಕಸಭಾ ಚುನಾವಣೆಯಲ್ಲಿ bjp ವಾಪಸ್ ಹೋಗ್ತಾರೆ. ಸೊ ಹಾಗಾಗಿ bjp ನಾಯಕರುಗಳ ನಡೀಕೆ ಏನಾಗಿರುತ್ತೆ, ಅದರ ಆಧಾರದ ಮೇಲೆ ಕಾಂಗ್ರೆಸ್ ಅದನ್ನ ಹೇಗೆ ಲಾಭವಾಗಿ ಪರಿಗಣಿಸ್ಕೊಳ್ಬಹುದು ಅಂತ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಈಗ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದು ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟಾಕ್ತಾ ಇದೆ. bjp ಗೂ ಕೂಡ ಇದು ಟೆನ್ಷನ್ ಆಗಿದೆ. ಪ್ರಭಾವಿತರು, ಹಿರಿಯರು, ಸಿದ್ಧಾಂತವನ್ನ ಒಪ್ಪಿಕೊಂಡವರು, ಹಿಂದುತ್ವ ಸಿದ್ಧಾಂತವನ್ನ ಬಲವಾಗಿ ಪ್ರತಿಪಾದಿಸ್ತಾ ಇರುವವರು ಅಂತ ಅಂದುಕೊಂಡವರೇ ಪಕ್ಷಕ್ಕೆ ಕೈ ಕೊಡ್ತಾ ಇರುವಂತಹ ಎಲ್ಲಾ ವಿಚಾರಗಳು ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈಶ್ವರಪ್ಪನವ್ರಿಗೆ ನಾವ್ ಏನ್ ಮಾಡಿದ್ರು ಅವ್ರು ಸಿಡಿದೇಳಲ್ಲ ಅಂತ ಅನ್ಕೊಂಡಿದ್ರು, ಬಟ್ ಅದು ಕೂಡ ಉಲ್ಟಾ ಆಗಿದೆ. ಸದಾನಂದ ಗೌಡ್ರು ಕೂಡ ಸಿ ಎಂ ಆಗಿದ್ರು, ಡಿ ಸಿ ಎಂ ಆಗಿದ್ರು, ಸಚಿವರಾಗಿದ್ರು, ಇವ್ರಿಗೆ ಟಿಕೆಟ್ ತಪ್ಪಿದ್ರು ಕೂಡ ಏನೂ ಆಗಲ್ಲ ಅಂತ bjp ನಾಯಕರು ಅನ್ಕೊಂಡಿದ್ರು, ಅದು ಕೂಡ ಉಲ್ಟಾ ಹೊಡಿತಾ ಇದೆ. ಹಾಗಾಗಿ ಇದೆಲ್ಲವೂ ಕೂಡ ಈ ಅಸಮಾಧಾನಿತರ ಸಂಖ್ಯೆ ಹೆಚ್ಚಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ bjp ಗೆ ಟೆನ್ಷನ್ ಆಗಿದ್ರೆ ಕಾಂಗ್ರೆಸ್ ಇದನ್ನ ಹೇಗ್ ಲಾಭವಾಗಿ ನಾವು ಮಾಡ್ಕೊಳ್ಬಹುದು ಅನ್ನುವಂತ ಲೆಕ್ಕಾಚಾರವನ್ನ ಹಾಕೊಳ್ತಾ ಇದೆ. ಕಾಂಗ್ರೆಸ್ನ ಲೆಕ್ಕಾಚಾರ ಇಲ್ಲಿರೋದು bjp ಯ ಅಸಮಾಧಾನಿತರ ನಡೆ ಏನಾಗಿರುತ್ತೆ ಅನ್ನೋದ್ರ ಮೇಲೆ. ಪ್ರಮುಖವಾಗಿ ಸದಾನಂದ ಗೌಡ್ರ ಹೆಸರು ಈಗ ಕೇಳ್ತಾ ಬರ್ತಾ ಇರೋದೇನೆ ಮೈಸೂರು ಕೊಡಗು ಭಾಗದಲ್ಲಿ. ಸೊ ಇಲ್ಲಿಗೆ ಇವರನ್ನ ನಿಲ್ಲಿಸುವಂತ ಒಂದು ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡ್ಕೊಂಡಿದೆ ಅನ್ನುವಂಥ ನಿಟ್ಟಿನಲ್ಲಿ. ಹಾಗಾಗಿ ಈ ಅಸಮಾಧಾನಿತರು ತಮ್ಮ ನಿರ್ಧಾರವನ್ನ, ನಿಲುವನ್ನ ಯಾವ ರೀತಿಯಾಗಿ ತಿಳಿಸ್ತಾರೆ, ಪಕ್ಷ ತೊರೆಯೋ ಮನಸ್ಸನ್ನ ಮಾಡಿದ್ದಾರಾ, ಮನವೊಲಿಸುವಂತ ಪ್ರಯತ್ನ ಆಗ್ತಾ ಇದೆಯಾ, ಇವರಿಂದನೇ ಈ ಬಾರಿ bjp ಗೆ ಸಮಸ್ಯೆ ಆಗತ್ತಾ, ತಲೆನೋವು ಆಗತ್ತಾ, ಕಾಂಗ್ರೆಸ್ಗೆ ವರದಾನ ಆಗತ್ತಾ, ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇವತ್ತು ಅಥವಾ ನಾಳೆ ಕಾಂಗ್ರೆಸ್ ಎರಡನೇ ಪಟ್ಟಿಯನ್ನ ರಿಲೀಸ್ ಮಾಡುತ್ತೆ. ಈ ಎರಡನೇ ಪಟ್ಟಿಯಲ್ಲಿ ಯಾರ ಹೆಸರು ಅನೌನ್ಸ್ ಆಗುತ್ತೆ, ಏನೆಲ್ಲ ಸ್ಟ್ರಾಟಜಿಯನ್ನ ಮಾಡಲಾಗಿದೆ, ಯಾರಿಗೆ ಮಣೆ ಹಾಕಲಾಗುತ್ತೆ, ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಪ್ರಮುಖವಾಗಿ ಇಪ್ಪತ್ತೊಂದು ಕ್ಷೇತ್ರಗಳ ಟಿಕೆಟ್ ಅನ್ನ ಅನೌನ್ಸ್ ಮಾಡಬೇಕಾಗಿದೆ ಕಾಂಗ್ರೆಸ್. ನಾಳೆ ಸಂಜೆ ಒಳಗಡೆನೆ ಹದಿನೈದರಿಂದ ಹದಿನೇಳು ಕ್ಷೇತ್ರಗಳ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಗತ್ತೆ. ಅದು ಸಿಂಗಲ್ ಹೆಸರು ಕೇಳಿ ಬರ್ತಿರುವಂತಹ ಕ್ಷೇತ್ರಗಳ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಗೊಂದಲ ಇರುವಂತದ್ದು ಈ ಮೈಸೂರು ಮತ್ತು ಕಲಬುರಗಿ ವಿಚಾರದಲ್ಲಿ. ಇಲ್ಲಿ ಯಾರಿಗೆ ಟಿಕೆಟ್ ಅನ್ನ ಕೊಡ್ತಾರೆ ಅನ್ನುವಂಥ ಒಂದು ಗೊಂದಲ ಇದೆ. ಅದರಲ್ಲೂ ಮೈಸೂರು ಒಂದು ಪ್ರಬಲವಾದಂಥ ಕ್ಯಾಂಡಿಡೇಟ್ ಅನ್ನ ಕಾಂಗ್ರೆಸ್ ಹಾಕ್ಲೇಬೇಕಾದಂತ ಅನಿವಾರ್ಯತೆಯೂ ಕೂಡ ಇದೆ. ಯಾಕಂದ್ರೆ bjp ಯ ಸ್ಟ್ರಾಟಜಿ ಎಷ್ಟರ ಮಟ್ಟಿಗಿದೆ, ಪ್ರತಾಪ್ ಸಿಂಹ ಹಾಲಿ ಸಂಸದರಾಗಿದ್ರು ಕೂಡ ಅವರಿಗೆ ಟಿಕೆಟ್ ಕೊಡ್ದೇನೆ ಯದುವೀರ್ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಸೊ ವರ್ಚಸ್ಸಿರುವಂತ ಒಬ್ಬ ನಾಯಕನನ್ನ, ಒಬ್ಬ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಕೂಡ ನಿಲ್ಲಿಸಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ ಯಾರನ್ನ ಅಲ್ಲಿ ನಿಲ್ಲಿಸ್ತಾರೆ? ಸದ್ಯಕ್ಕೆ SadanandaGowda ರ ಹೆಸರು ಕೇಳಿ ಬರ್ತಾ ಇರೋದ್ರಿಂದ ಸಾಕಷ್ಟು ಕುತೂಹಲ ಮೂಡ್ತಾ ಇದೆ.